Hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ThejuDinesh kannadavlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಆಲ್ರೆಡಿ ಎಲ್ಲರಿಗೂ ಗೊತ್ತಾಗಿರುತ್ತೆ ತಮ್ಲೈನಲ್ಲಿ ನೋಡಿ ಏನಿವತ್ತು vlog ನಾನು ಅಪ್ಲೋಡ್ ಮಾಡ್ತಾ ಇರೋದು ಅಂತ ಅಂದ್ಬಿಟ್ಟು. ಸೊ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಆ vlogನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ.
ಆಡು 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 ಆಡು.
ಇಶು ಎಲ್ಲಿಗೆ ಹೋಗ್ತಿದೀವಿ?
ಮಾಮಿ ಮಾಮಿ.
ಓ, ಮಾಮಿಗೆ ಹೋಗ್ತಿದೀವಿ. ಮಾಮಿ ಏನು? ಮಾಮಿ ಮಾಮಿ ಹೆಂಗ್ ಕೈ ಮುಗಿತ್ಯಾ? ಹೆಂಗ್ ಕೈ ಮುಗಿತಿ ಮಾಮಿಗೆ? ಏನಂತ ಕೇಳ್ಕತ್ತಿ ಮಾಮಿ ಹತ್ರ? ಆಚಿ ಅಂದ್ರೆ ಆನೆ ಏನು?
ಜನ ಕಮ್ಮಿ ಅವರ.
ಆನೆ.
ಇಲ್ಲೆಲ್ಲ ನಿಂತಿರ್ತಾರೆ, ಸಂಜೆ ಹೊತ್ತು ನಿಂತಿರ್ತಾರೆ.
ಬಾಬಾ
ನಂದಿ ದೇವಸ್ಥಾನಕ್ಕೆ ಹಂಗೆ ಹೋಗ್ಬೋದು.
ಕ್ಲೋಸಾ?
ನಂದಿ ಬೆಟ್ಟಕ್ಕೆ ಹೋಗಿದ್ವು.
ಅದು ಓಪನ್ ಇಲ್ವಾ?
ಅದು ಓಪನ್ ಐತೆ, ಅಲ್ಲಿ ರೋಡ್ ಬಿಟ್ಟಿಲ್ಲ.
ಹಾಯ್ ಮಾಡು. ಹಾಯ್ ಎಲ್ಲರಿಗೂ, ಹಾಯ್ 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 ಮಾಡಲ್ವಾ? ಮಾಡಲ್ಲ ಯಾಕೆ?
ಮುಸ್ಲಿಮ್ಸ್ ಚಾಮುಂಡಿ ಬೆಟ್ಟಕ್ಕೆ ಬರಕತ್ರ.
ಏ, ಬಂದ್ ಕೂತಿರ್ಬೇಕು ಅವ್ರು ಬರ್ತಾರ. ಇಶು, ಇಶು, ಅಲ್ಲಾಡು.
ನನಗೆ ಹಿಂಗ್ ಹೋಯ್ತದ ಮೊದ್ಲು. ನಿಚ್ಚ ಎದಳೆ ಮೇಲೆ.
ಬರ್ತಿಲ್ಲ.
ಡ್ಯೂಟಿಗೆ ಹಾಕಿರ್ ಸರಿಯಾಗದ ಯಾರ.
ಬರ್ತಿಲ್ವಾ?
ಡ್ಯೂಟಿಗೆ ಸೀರೆಲ್ಲ ಬೈಯನಿ.
ಮತ್ತೆ ಅವ್ರ ಜೊತೆ ಫೋನ್ ಮಾತಾಡ್ತೀಯ?
ಯಾವ ಅದಕ್ಕೆ ಮಾತಾಡ್ತೀನಿ.
ಸೊ ಫೈನಲಿ ಚಾಮುಂಡಿ ಬೆಟ್ಟಕ್ಕೆ ರೀಚ್ ಆದ್ವಿ ನಾವು, ಹೋದ್ವಿ. ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಸೊ ಇವಾಗ ಬೆಟ್ಟಕ್ಕೆ ದೇವಸ್ಥಾನಕ್ಕೆ ಹೋಗೋದ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಸೊ ನಾವು ಹೋಗಿದ್ದು ಬಂದ್ಬಿಟ್ಟು ಮಂಗಳವಾರ. ಸ್ವಲ್ಪ ರಶ್ ಇತ್ತು, ಆದರೆ ನಾವು ಹೋಗಿದ್ದು ಸಂಜೆ. ಬೆಳಿಗ್ಗೆ ಹೋಗಿದ್ರೆ ಇನ್ನೂ ರಶ್ ಇರ್ತಿತ್ತು. ಸೊ ನಾವು ಸಂಜೆ ಜಾಸ್ತಿ ಸಜೆಸ್ಟ್ ಮಾಡೋದಂದರೆ ಸಂಜೆನೇ, ಅಷ್ಟೊಂದು ಜನ ಕೂಡ ಇರೋದಿಲ್ಲ. ಸಂಜೆ ಟೈಮ್ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅಂತಂದರೆ ಅಷ್ಟು ಜನ ಇರೋದಿಲ್ಲ. ಸೊ ನಾನು ಸಜೆಸ್ಟ್ ಮಾಡೋದು ಸಂಜೆ ಟೈಮು. ಸೊ ಬೆಳಗ್ಗೆನೇ ನಾವು ನಮ್ಮ ಮನೆಯವ್ರು ಹೇಳಿದರು ಚಾಮುಂಡಿ ಬೆಟ್ಟಕ್ಕೆ ಹೋಗೋದಾ, ರೆಡಿ ಆಗಿರು ಅಂತ ಅಂದಿದ್ರು. ಸೊ ಅದಾದಮೇಲೆ ರೆಡಿ ಆಗಿಬಿಟ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾಯಿದ್ದೀವಿ. ನಿಶುನ ನಾವಿಬ್ಬರು ಕೈ ಹಿಡ್ಕೊಂಡು ಅವನ್ನ ಕರ್ಕೊಂಡು ಹೋಗ್ತಾಯಿದ್ವಿ. ಸೊ ಎಷ್ಟೊತ್ತು ಅಂತ ಎತ್ಕೊಂಡು ಹೋಗೋದಕ್ಕಾಗುತ್ತೆ ನಾವೂ. ಅದಾದಮೇಲೆ ದೇವಸ್ಥಾನ ಹತ್ರ ಹೋದ್ವಿ. ಆಮೇಲೆ ಪೂಜೆ ಸಾಮಾನು ತೊಗೊಂಡ್ವಿ. ಹಾಗೆ ಮುಡ್ಕೊಳ್ಳೋದಕ್ಕೆ ಹೂ ಕೊಡಿಸಿದ್ರು ನಮ್ಮ ಮನೆಯವರು. ಅಲ್ಲಿಂದ ಹೂ ಮುಡ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗೋದಾ ಅಂದ್ಬಿಟ್ಟು ಹೊರಡ್ತಾ ಇದ್ದೀನಿ ನಾನು. ಹೂ ಮುಡ್ಕೋತಾ ಇದ್ದೀನಿ. ನನಗೆ ತುಂಬ ಇಷ್ಟ ಮಲ್ಲಿಗೆ ಹೂವು ಅಂತ ಅಂದರೆ, ನಂದು ಮೋಸ್ಟ್ ಫೇವ್ರೆಟ್ ಹೂವು ಮಲ್ಲಿಗೆ ಹೂವೇ. ನಾನು ಅಷ್ಟೊಂದು ಕನಕಾಂಬ್ರ ಆ ಥರ ಹೂವೆಲ್ಲ ಜಾಸ್ತಿ ಮುಟ್ಕೊಳ್ಳೋದಿಲ್ಲ. ನಾನು ಯಾವುದೇ ಫಂಕ್ಷನ್ಗೆ ಎಲ್ಲಿಗೆ ಹೋದರೂ ನಾನು ಮಲ್ಲಿಗೆ ಹೂವೇ ಇಷ್ಟಪಟ್ಟು ಕೇಳೋದು. ಸೊ ಅಕಸ್ಮಾತ್ ಇಲ್ಲ ಅಂತ ಅಂದಾಗ ಯಾವುದು ಹೂವು ಇರುತ್ತೆ ಅದನ್ನು ಮುಡ್ಕೊಳ್ಳೇಬೇಕು, ಏನು ಮಾಡೋದಕ್ಕಾಗೋದಿಲ್ಲ. ಸೊ ಪೂಜೆ ಸಾಮಾನ ತೊಗೊಂಡು ಹೋಗ್ತಿದ್ದೀವಿ. ನೀವು ನೋಡ್ತಾ ಇರ್ಬೋದು ಜನ ಎಷ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ನಾವು ಬಂದುಬಿಟ್ಟು ಅಲ್ಲಿ ಯಾರಾದರೂ ಬಿಟ್ಕೊಡ್ತಾರೇನೋ ಅಂತ ಅಂದ್ಬಿಟ್ಟು ನಿಂತಿದ್ವಿ. ಆದರೆ ಯಾರೂ ಅಷ್ಟು ಹೆಲ್ಪ್ ಮಾಡೋರು ಯಾರೂ ಇರಲಿಲ್ಲ. ಹೋಗಲಿ ಅಂತ ಅಂದ್ಬಿಟ್ಟು ನಾವು 100 ರೂಪಾಯಿಂದು ಟಿಕೆಟ್ ತಗೊಂಡು ಹೊರಟ್ವಿ. ಸೊ ಅಲಂಕಾರ ಈಚೆಯಿಂದ ನೋಡ್ತಾ ಇರ್ಬೋದು ನೀವು. ಸೊ ಆಷಾಢ ಶುಕ್ರವಾರದಲ್ಲಂತೂ ಹೋಗೋದಕ್ಕಾಗೋದಿಲ್ಲ ಚಾಮುಂಡಿ ಬೆಟ್ಟಕ್ಕೆ, ಅಷ್ಟು ಜನ ಇರ್ತಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು ನಮಗೆ ತೋರಿಸ್ತೀನಿ ನಾನು. ಆ vlog ನ ಕಂಟಿನ್ಯೂ ಮಾಡ್ತೀನಿ. vlog ಎಲ್ಲ ಸ್ಕಿಪ್ ಮಾಡ್ದೇನೆ ಈ vlog ನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ vlog ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋಂಥ ಫಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ನೀವೇ ಫಸ್ಟ್ ನನ್ನ ವಿಡಿಯೋನ ನೋಡ್ಬೋದು. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಅಲಂಕಾರ ಎಲ್ಲ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ನಂಗೆ ತುಂಬ ಇಷ್ಟ ಆಯಿತು, ಅಷ್ಟು ಚೆನ್ನಾಗಿ ಅಲಂಕಾರ, ಫ್ಲವರ್ಸ್ ಡೆಕೋರೇಷನ್ ಆಗಿರ್ಬೋದು. ಆಮೇಲೆ ಮಾವಿನ ಹಣ್ಣು ಸೀಸನ್ ಅಲ್ವಾ ಇವಾಗ, ಆ ಮಾವಿನ ಹಣ್ಣದ್ರಲ್ಲಿ ತೋತಾಪುರಿ ಆ ಥರದ್ರಲ್ಲೆಲ್ಲ ಅಲಂಕಾರ ಎಲ್ಲ ಮಾಡಿದರು. ಆಮೇಲೆ ಬಳೆಗಳಿರುತ್ತಲ್ಲ ಅದರಲ್ಲೂ ಕೂಡ ಅಲಂಕಾರ ಮಾಡಿದರು. ಅಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಆ್ಯಕ್ಚುಲಿ ಒಳಗೆ ನನಗೆ ವಿಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ತುಂಬ ಜನ ಇದ್ದರು, ಎಲ್ಲ ದೂಕಾಡ್ತಿದ್ರು. ಸೊ ಹೋಗಲಿ ಅಂದ್ಬಿಟ್ಟು ಈಚೆ chamundeshwari ವಿಗ್ರಹ ಇರುತ್ತಲ್ಲ ಅಲ್ಲಿ ವೀಡಿಯೋ ಮಾಡಿಕೊಂಡೆ. ಅಷ್ಟು ಕ್ಲಿಯರಿಟಿಯಾಗಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಆ್ಯಕ್ಚುಲಿ ಅಲ್ಲಿ ವೀಡಿಯೋ ಮಾಡ್ಕೋಬೇಡಿ ಅಂತ ಹೇಳ್ತಾಯಿದ್ರು. ಆಮೇಲೆ ದೇವರು ಇಲ್ಲಿ ಬಂದ್ಬಿಟ್ಟು ಹಾಗೆ ಇಲ್ಲಿ ದೇವ್ರನ್ನ ಮೆರವಣಿಗೆ ಮಾಡ್ಕೊಂಡು ಬರ್ತಾಯಿದ್ರು. ನಾನು ಮುಂದೆ ಇದನ್ನು ವೀಡಿಯೋ ಮಾಡ್ಕೊಳ್ಳೋದಂತ ಅಂದ್ಕೊಂಡೆ, ಆದರೆ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಮುಂದೆಗಡೆ ಎಲ್ಲ ಪುರೋಹಿತರು ಅವರೆಲ್ಲ ಇದರಲ್ಲಿ ಎಲ್ಲಿ ಬೈದ್ಬಿಡ್ತಾರೋ ಅನ್ನೋ ಭಯಕ್ಕೆ ನಾನು ವೀಡಿಯೋ ಎಲ್ಲ ಮಾಡ್ಕೊಳ್ಳಿಲ್ಲ. ಆಮೇಲೆ ಆ ತಾಯಿನ ಕಣ್ಣು ತುಂಬ ನೋಡಿಕೊಂಡು ದರ್ಶನ ಮಾಡ್ಕೊಂಡು ಇವಾಗ ಹೊರಡ್ತಾ ಇದ್ವಿ. ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು ಅಂದರೆ, ನಾವು ಆವತ್ತಿನ ದಿನನೇ ಶುಕ್ರವಾರನೇ ಆವಾಗಲೇ ಹೋಗಿದ್ರೆ ಇನ್ನೂ ಫ್ರೆಶ್ ಆಗಿರ್ತಿತ್ತು ಆ ಅಲಂಕಾರ ಎಲ್ಲ, ಫ್ಲವರ್ಸ್ ಎಲ್ಲ ನೋಡೋದಕ್ಕೆ ಇನ್ನೂ ಚೆನ್ನಾಗಿರ್ತಿತ್ತು. ಫ್ರೆಶ್ ಆಗಿರುತ್ತಲ್ಲ ಹೂವೆಲ್ಲ, ಆವಾಗ ನೋಡೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಮಗೆ ಆವಾಗ ಹೋಗೋದಕ್ಕಾಗಲಿಲ್ಲ, ತುಂಬ ಜನ ಇರುತ್ತೆ ಜನ ಇರ್ತಾರೆ ಅಲ್ವಾ. ಆಮೇಲೆ ನಿಶುನು ಕೂಡ ಕರ್ಕೊಂಡೆಲ್ಲ ಹೋಗೋದಕ್ಕಾಗಲ್ಲ, ಅಷ್ಟು ಜನ ಮಧ್ಯದಲ್ಲಿ. ಈಗಲೇ ಅಷ್ಟು ಜನ ಇದ್ದರು. ಇನ್ನು ಆಷಾಢ ಶುಕ್ರವಾರ ಟೈಮಿಗೆ ಆವತ್ತಿಗೆ ಹೋದರೆ ಇನ್ನೂ ಜನ ಇರೋದಿಲ್ಲ. ಸೊ ಅಲ್ಲಿಂದ ತಾಯಿನ ನೋಡಿಕೊಂಡು ದರ್ಶನ ಮಾಡಿಕೊಂಡು ಈಚೆಗೆ ಬಂದ್ವಿ. ಆಮೇಲೆ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಇವಾಗ ನಮ್ಮ ಮನೆಯವರು ವೀಡಿಯೋ ಮಾಡ್ತಾಯಿದ್ದಾರೆ ನಾನು ಹೋಗ್ತಾ ಇರೋದನ್ನ. ನಿಶು ಅವನು ಅವ್ರ ಪಪ್ಪನ ನೋಡ್ತಾ ಇದ್ದ ಹಿಂದೆ ತಿರುಗಿ ತಿರುಗಿ ಅವನು.
ಒಂದು ಪ್ಯಾಕ್ ಇಷ್ಟಕ್ಕೆ 3 ದಿನ 100 ರುಪೀಸ್. ಸೊ ಜಸ್ಟ್ ಇವಾಗ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ತುಂಬಾ ರಶ್ ಇದ್ರು. ಮಂಗಳವಾರ ಬೇರೆ ಹೋಗಿದ್ದು ನಾವು. ದರ್ಶನ ಚೆನ್ನಾಗಾಯ್ತು. ಸೊ ನಿಶು ಬಂದ್ಬಿಟ್ಟು ಹಾಲು ಕುಡಿತಾ ಇದ್ದಾನೆ ಇಲ್ಲಿ. ಮನೆಯಿಂದನೇ ಹಾಲನ್ನ ಕಾಯಿಸ್ಕೊಂಡು ಬಂದಿದ್ದೆ. ಎಷ್ಟೊತ್ತಾಗುತ್ತೋ ಟೈಮು ಏನೋ ಗೊತ್ತಿಲ್ಲ. ಲೇಟ್ ಏನಾದರೂ ಆದರೆ ಅವನಿಗೆ, ಅಂದರೆ ಇವಾಗ ಟೈಮ್ ಬಂದ್ಬಿಟ್ಟು 6 o'clock ಆಗಿದೆ. ಅವನಿಗೆ 5:30ಗೆಲ್ಲ ಹಾಲು ಕೊಡ್ತಿದ್ದೆ. ಸೊ ಇರಲಿ ಎಮರ್ಜೆನ್ಸಿಗೆ ಅಂತ ಅಂದ್ಬಿಟ್ಟು ಬಾಟ್ಲಲ್ಲಿ ಹಾಲು ಕಾಯಿಸ್ಕೊಂಡು ಬಂದಿದ್ದೀನಿ. ನಿಶು ನೋಡ್ತಾ ಇರ್ಬೋದು, ಆರನ್ ಮಾಡ್ತಾ ಇದ್ದಾನೆ ಅವನು. ಹಂಗೆ ಮಾಡಬಾರ್ದು ನಿಶು, ಇಟ್ಕೊಯ್ತಾರೆ ಇಲ್ಲಿ ಬಂದು ನಿನ್ನ. ಸೊ ಅವನಿಗೆ ಅಂದ್ಬಿಟ್ಟು ಇಲ್ಲಿ ಮೈಕ್ ತಗೊಂಡ್ವಿ. ಇದು ಮೈಕ್ ಬಂದ್ಬಿಟ್ಟು 500 ರುಪೀಸ್. ಇದನ್ನ ತಗೊಂಡು ಬಂದ್ವಿ. ಚುರ್ಮುರಿ ತಗೊಂಡ್ ಬಂದಿದ್ದಾರೆ ನಮ್ಮ ಮನೆಯವರು. ಚುರ್ಮುರಿ ತಿಂತಾ ಇದ್ರು, ಅದನ್ನ ಹಂಗೆ ವಿಡಿಯೋ ಮಾಡ್ಕೊಂಡೆ. ನಿಶು ಹೋಗ್ಬಿಟ್ಟು ಆ ಆ ನಂಗೆ ನಂಗೆ ಅಂದ್ಬಿಟ್ಟು ಕೇಳ್ತಾ ಇದ್ದ ಅವನು.
ಮಿಯಾ ಹೆಂಗ್ ಸೌಂಡ್ ಮಾಡುತ್ತೆ?
ಅದು ಮ್ಯಾ.
ಮ್ಯಾ. ಕೊಕ್ಕ ಹೆಂಗ್ ಸೌಂಡ್ ಮಾಡುತ್ತೆ? ಅಂಬ ಹೆಂಗ್ ಸೌಂಡ್ ಮಾಡುತ್ತೆ? ಅಂಬ ಅಂಬ ಹೆಂಗ್ ಸೌಂಡ್ ಮಾಡುತ್ತೆ?
ಪಪ್ಪಾನ.
ಅಂಬ ಮಮ್ಮನ.
ಪಪ್ಪಾನ.
ಪಪ್ಪ.
ಅಲ್ಲಿಂದ ನೆಕ್ಸ್ಟ್ ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ ನಾವು. ಚಾಮುಂಡಿ ಬೆಟ್ಟದಲ್ಲಿ ಆ ತಾಯಿನ ನೋಡಿಕೊಂಡು ದರ್ಶನ ಮಾಡಿಕೊಂಡು ತುಂಬ ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ಅದಾದಮೇಲೆ ನಿಶುಗೆ ಅಂದ್ಬಿಟ್ಟು ಆ ಮೈಕ್ನ ತಗೊಟ್ಟಿದ್ವಿ. ಅದರಲ್ಲಿ ಅವ್ರ ಅಪ್ಪ ಮಗ ಇಬ್ಬರು ಕುತ್ಕೊಂಡು ಮಾತಾಡ್ತಿದ್ರು ಸ್ವಲ್ಪ ಹೊತ್ತು. ಅದಾದಮೇಲೆ ಚುರುಮುರಿ ಎಲ್ಲ ತಿನ್ಕೊಂಡು ಅಲ್ಲಿಂದ ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಹಾಗೆ ಮತ್ತೆ ಇಲ್ಲೊಂದು ಕಡೆ ಬಂದಿದ್ವಿ. ಇಲ್ಲಿ ಮಶ್ರೂಮ್ ಬೀಟ್ಸ್ ಅಂತ ಇತ್ತು. ಹೇಗಿರುತ್ತೆ ಏನು ಟೇಸ್ಟು ಅಂತ ಅಂದ್ಬಿಟ್ಟು ಅಲ್ಲಿ ಮಶ್ರೂಮ್ ಪೆಪ್ಪರ್ ಫ್ರೈ ಅದೆಲ್ಲ ತಿನ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ ನಾವು.
ಹಾಗೆ ಮತ್ತು ಅಲ್ಲಿ ನಾನು ಹೇಳಿದ್ನಲ್ವ ಚಾಮುಂಡಿ ಬೆಟ್ಟದಲ್ಲಿ ಇದು ಮೂರಕ್ಕೆ ಇಷ್ಟು ಪ್ಯಾಕಿಗೆ 100 ರುಪೀಸ್ ಅಂತ ಹೇಳಿದ್ರು. ಸೊ ಅಲ್ಲಿಂದ ನೆಕ್ಸ್ಟ್ ಬೇರೆ ಕಡೆ ಹೋಗಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಮುಂದೆ ಹೋದ್ವಿ. ಸೊ ಸೇಮ್ ಅದೇ ಥರ ಕ್ಲಿಬ್ಬೇ ಇತ್ತು ಇನ್ನೊಂದು ಅಂಗಡೀಲಿ. ಸೊ ಅಲ್ಲೂ ಕೂಡ ಪ್ರೈಸ್ನ ಕೇಳಿದ್ವಿ, ಅಲ್ಲೂ ಅಷ್ಟೇ 100 ರುಪೀಸ್ ಅಂತ ಹೇಳಿದ್ರು. ಸೊ ಇರಲಿ ಅಂದ್ಬಿಟ್ಟು ಇವಾಗ ಸ್ವಲ್ಪ ಈ ಥರ ಕ್ಲಿಬ್ಬೆಲ್ಲ ಟ್ರೆಂಡ್ ಆಗಿದೆ, ಇದಿಷ್ಟ ಆಯಿತು ಅಂದ್ಬಿಟ್ಟು ಇದೊಂದು ತೊಗೊಂಡೆ ನಾನು, ನನಗೆ ಬೇಕಿತ್ತು ಅಂದ್ಬಿಟ್ಟು. ಸ್ವಲ್ಪ ದೊಡ್ಡದಿದೆ, ಇನ್ನೊಂದು ಸ್ವಲ್ಪ ಕ್ಲಿಬ್ಬು ಚಿಕ್ಕದಿದೆ, ಇನ್ನೊಂದು ಸ್ವಲ್ಪ ಕ್ಲಿಪ್ ಬಂದ್ಬಿಟ್ಟು ಸ್ವಲ್ಪ ಪುಟಾಣಿ ಚಿಕ್ಕದಾಗಿತ್ತು ಕ್ಲಿಬ್ಬು. ಕೊಡ್ಬೋದು 100 ರುಪೀಸ್ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡು ಬಂದೆ. ನನಗೆ ಇದೊಂದು ತೊಗೊಂಡೆ ಅಷ್ಟೇ, ಇಷ್ಟ ಆಯಿತು ನನಗೂ ಕೂಡ. ಆಮೇಲೆ ಕಲರ್ ಕಾಂಬಿನೇಷನ್ ಎಲ್ಲ ಚೆನ್ನಾಗಿತ್ತು. ಬ್ಲೂ ಕಲರು ಒಂದು ಕ್ಲಿಬ್ಬು, ಇನ್ನೊಂದು ಬಂದುಬಿಟ್ಟು ಒಂಥರ ರೆಡ್ಡಿಶ್ ಕಲರು. ಆಮೇಲೆ ನಿಶಿಗೆ ಇದು ಬಂದುಬಿಟ್ಟು ಮೈಕ್ನ ತೊಗೊಂಡ್ವಿ. ಅವನೀಗ ಮನೇಲಿ ಕುತ್ಕೊಂಡು ಅದನ್ನು ನಾವೇನಾದರೂ ಯೂಸ್ ಮಾಡ್ತಾಯಿದ್ರೆ ಅವ್ನು ಬಂದುಬಿಟ್ಟು ಅದ್ರಲ್ಲಿ ಮಾತಾಡ್ತಾ ಇರ್ತಾನೆ. ಆಮೇಲೆ ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡು ಸಾಂಗ್ಸ್ ಆಗಿರ್ಬೋದು ಅದೆಲ್ಲ ಹಾಕೋಬೋದು ಅದರಲ್ಲಿ. ನಾವು ಕೂಡ ಟ್ಯೂನ್ ಹಾಕ್ಬಿಟ್ಟು ನಾವು ಹಾಡು ಹೇಳ್ಬೋದು ಅದರಲ್ಲಿ. ಸೊ ಎಲ್ಲರಿಗೂ ಈ vlog ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆಗಿ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye.